ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಅರವಿಂದ್ ಕೇಜ್ರಿವಾಲ್ ಅವರ ಪ್ರಚಾರಕ್ಕೆ ಒಗ್ಗರಣೆ ಹಾಕಿದರು SwatiMaliwal. SwatiMaliwal ಹೇಗಾಗ್ಬಿಟ್ಟಿದೆ ಅರವಿಂದ್ ಕೇಜ್ರಿವಾಲ್ ಅವರ ರಾಜಕೀಯ ಬದುಕಿನಲ್ಲಿ ಅಂದರೆ ಪ್ಯಾಂಟಿನಲ್ಲಿ ಇರುವೆ ಬಿಟ್ಟುಕೊಡ ಹಾಗೆ ಆಗಿದೆ. ಚುನಾವಣೆ ಶುರುವಾಗುವುದಕ್ಕಿಂತ ಮುಂಚಿನಿಂದ ಇನ್ನೂ ನೀತಿ ಸಂಹಿತೆಯೇ ಬಂದಿರಲಿಲ್ಲ, ದಿನಾಂಕವನ್ನು ಘೋಷಿಸಿರಲಿಲ್ಲ. ಆ ಸಂದರ್ಭದಲ್ಲಿಯೇ ನೇರವಾಗಿ ಅರವಿಂದ್ ಕೇಜ್ರಿವಾಲ್ ಅವರ ವಿರುದ್ಧವಾಗಿ ಪ್ರಚಾರಕ್ಕಿಳಿದವರು ಯಾರಾದರೂ ಇದ್ದರೆ ಅದು BJPಯವರು ಅಲ್ಲ, ಕಾಂಗ್ರೆಸ್ನವರು ಅಲ್ಲ, ಕೇವಲ ಮತ್ತು ಕೇವಲ ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸದಸ್ಯೆಯಾಗಿರುವಂಥ SwatiMaliwal. ಈಗ ಒಗ್ಗರಣೆ ಹಾಕಿದ್ದಾರೆ ಅವರ ಪ್ರಚಾರಕ್ಕೆ. ಏನು ಮಾಡಬೇಕು ಅಂತ ತಿಳಿಯಲಾರದಂಥ ಸ್ಥಿತಿಗೆ ಹೋಗಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಅವ್ರಿಗೆ ಎಂಥ ಆತಂಕ ಆಗ್ಬಿಟ್ಟಿದೆ ಅಂದರೆ ಈಕೆಯನ್ನು ಹೇಗೆ ಸೈಡ್ ಲೈನ್ ಮಾಡಬೇಕು, ಹೇಗೆ ಈಕೆ ಪ್ರಚಾರಕ್ಕೆ ಬರಲಾರ್ದ ಹಾಗೆ ಮಾಡಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ SwatiMaliwal ಇವರದೇ ಗರಡಿಯಲ್ಲಿ ಪಳಗಿದಂಥ ಹೆಣ್ಮಗಳು. ಆಕೆಗೆ ಇವರ ಎಲ್ಲ ಪಟ್ಟುಗಳು ತುಂಬ ಚೆನ್ನಾಗಿ ಗೊತ್ತಿದ್ದಾವೆ. ಏಕೆಂದರೆ ಇವರು ಆಮ್ ಆದ್ಮಿ ಪಕ್ಷ ಮಾಡುವುದಕ್ಕಿಂತ ಮುಂಚೆ ಈಕೆ ಅರವಿಂದ್ ಕೇಜ್ರಿವಾಲ್ ಜೊತೆ ಇದ್ದಂಥವ್ರು. ಅರವಿಂದ್ ಕೇಜ್ರಿವಾಲ್ಗೆ ಉಳಿದವರೆಲ್ಲ ಅರವಿಂದ್ ಜಿ ಅಂತ ಕರೀತಾರೆ. ಮನೀಶ್ ಸಿಸೋಡಿಯಾಯಿಂದ ಹಿಡಿದು, ಯೋಗೇಂದ್ರ ಯಾದವ್ನಿಂದ ಹಿಡಿದು, ಕುಮಾರ್ ವಿಶ್ವಾಸ್ನಿಂದ ಹಿಡಿದು, ಆಶುತೋಷ್ನಿಂದ ಹಿಡಿದು ಎಲ್ಲರೂ ಅರವಿಂದ್ ಕೇಜ್ರಿವಾಲ್ಗೆ ಕರೀತಾ ಇದ್ದದ್ದು ಅರವಿಂದ್ ಜಿ ಅಂತ. ಆದರೆ ಅರವಿಂದ್ ಅಂತ ಯಾರಾದರೂ ಕರೆದಿದ್ರೆ ಅದು SwatiMaliwal ಮಾತ್ರ. ಅಂದರೆ ಆ ಮಟ್ಟಿನ ಅವರಿಬ್ಬರ ಮಧ್ಯೆ ಇದ್ದಂಥ ಸಂಬಂಧ. ಆದರೆ ಅದು ಹಳಿಸಿ ಹೋಗಿದ್ದು ಹೇಗೆ ಅಂತ ತಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದರ ಬಗ್ಗೆ ಮತ್ತೆ ನಾನು ವಿವರವಾಗಿ ಹೇಳಬೇಕಾಗಿಲ್ಲ. ಯಾರಿಗೆ ಗೊತ್ತಿಲ್ಲ ಅವ್ರಿಗೋಸ್ಕರ ಒಂದೇ ಒಂದು ನಿಮಿಷದಲ್ಲಿ ಅದರ ವಿಚಾರವನ್ನು ಹೇಳ್ಬಿಡ್ತೇನೆ. ಯಾವಾಗ ದಿಲ್ಲಿ ಲಿಕ್ಕರ್ ಹಗರಣದಲ್ಲಿ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗುವ ಸಂದರ್ಭ ಬರುತ್ತೋ ಆ ಸಂದರ್ಭದಲ್ಲಿ SwatiMaliwal ಇದ್ದಕ್ಕಿದ್ದ ಹಾಗೆ ಅಮೆರಿಕೆಗೆ ತೆರಳುತ್ತಾರೆ. ಅಮೆರಿಕೆಯಲ್ಲಿ ಯಾಕಿದ್ದೀರಿ ಅಂತ ಕೇಳಿದ್ರೆ, ಇಲ್ಲ ನನ್ನ ಸೋದರಿಗೆ ಅನಾರೋಗ್ಯ ಇದೆ, ಆದ್ದರಿಂದ ಅದು ನನಗೆ ಮುಖ್ಯ, ನನ್ನ ಕೌಟುಂಬಿಕ ಜೀವನ ಮುಖ್ಯ, ಆದ್ದರಿಂದ ನಾನು ಇಲ್ಲಿದ್ದೀನಿ, ನನಗೆ ಅಲ್ಲಿ ಬರಲಿಕ್ಕಾಗೋದಿಲ್ಲ ಅಂಥೇಳಿ ಅಮೆರಿಕೆಯಲ್ಲಿ ಕುತ್ಕೊಂಡ್ಬಿಡ್ತಾರೆ. ಯಾವಾಗ ಅರವಿಂದ್ ಕೇಜ್ರಿವಾಲ್ ಜಾಮೀನಿನೊಂದಿಗೆ ಹೊರಗಡೆ ಬರ್ತಾರೋ ತಿಹಾರ್ ಜೈಲಿನಿಂದ, ಆ ಸಂದರ್ಭದಲ್ಲಿ ಇದೇ SwatiMaliwal ವಾಪಸ್ ದಿಲ್ಲಿಗೆ ಬರ್ತಾರೆ. ಬಂದವರು ನೇರವಾಗಿ ಅರವಿಂದ್ ಕೇಜ್ರಿವಾಲ್ ಅವರ ಅಧಿಕೃತ ಸರ್ಕಾರಿ ನಿವಾಸಕ್ಕೆ ಹೋಗ್ತಾರೆ. ಅಲ್ಲಿ ಹೋದ ಸಂದರ್ಭದಲ್ಲಿ ಒಳಗಡೆ ಇದ್ದಂಥ ಪಡಸಾಲೆಯಲ್ಲಿ ಕೂತಂಥ ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಬರೋದಿಲ್ಲ. ಲಿವಿಂಗ್ ಈ ಕಡೆ ಹೊರಗಡೆ ಪ್ರಾಂಗಣದಲ್ಲಿ ಕೂತಂಥ ಸ್ವಾತಿ ಮಾಲಿವಾಲ್ಗೆ ಬಿಭವ್ ಕುಮಾರ್ ಎನ್ನುವಂಥ ಅರವಿಂದ್ ಕೇಜ್ರಿವಾಲ್ ಅವರ ಆಪ್ತ ಕಾರ್ಯದರ್ಶಿ ಅಲ್ಲಿಂದ ಹೊಡೆದು ಓಡಿಸ್ತಾರೆ, ಹೊಟ್ಟೆಗೆ ಒದಿತಾರೆ. ಅದೆಲ್ಲ ರೆಕಾರ್ಡ್ ಆಗತ್ತೆ. ರೆಕಾರ್ಡ್ ಆದಮೇಲೆ ಬಿಭವ್ ಕುಮಾರ್ನನ್ನು ಮೆಡಿಕೋ ಲೀಗಲ್ ಕೇಸ್ ಮಾಡಿ ಜೈಲಿಗೆ ಹಾಕಲಾಗತ್ತೆ. ಅದಾದಮೇಲೆ ಅರವಿಂದ್ ಕೇಜ್ರಿವಾಲ್ ತಾಪತ್ರಯ ಶುರುವಾಗತ್ತೆ ಈ ಸ್ವಾತಿ ಮಾಲಿವಾಲ್ನಿಂದ.
ಅರವಿಂದ್ ಕೇಜ್ರಿವಾಲ್ಗಿದ್ದಂಥದ್ದು ಒಂದೇ ಒಂದು ಸಿಂಗಲ್ ಪಾಯಿಂಟ್ ಅಜೆಂಡಾ. ಏನಪ್ಪ ಅಂತಂದರೆ, ತನಗೆ ಯಾರು ಜಾಮೀನು ಕೊಡಲಿಕ್ಕೆ ಕಾರಣೀಭೂತರಾದರೋ ಅಂಥ ವಕೀಲ, ಹಿರಿಯ ವಕೀಲ ಮತ್ತು ಕಾಂಗ್ರೆಸ್ಸಿನ ಮಾಜಿ ರಾಜ್ಯಸಭಾ, ಈಗ ಮತ್ತೆ ಹಾಲಿ ರಾಜ್ಯಸಭಾ ಸದಸ್ಯರಾಗಿದ್ದಾರೆ, ಆವಾಗ ಮಾಜಿಯಾಗಿದ್ದರು ಅವರು, ಸೋತಿದ್ರು ಅವರು. ಹಿಮಾಚಲ ಪ್ರದೇಶದ ಚುನಾವಣೆಯ ಸಂದರ್ಭದಲ್ಲಿ ರಾಜ್ಯಸಭಾ ಚುನಾವಣೆಗೆ ನಿಂತು ಸೋತಂಥ ಮನುಷ್ಯ. ನಾನು ಕೊಟ್ಟಿದ್ದಾರೋ ಅವರ ಋಣವನ್ನು ತೀರಿಸಬೇಕು, ಅವರಿಗೆ ರಾಜ್ಯಸಭಾ ಸದಸ್ಯತ್ವವನ್ನು ಕೊಡಬೇಕು ಅಂತ ಒನ್ ಪಾಯಿಂಟ್ ಅಜೆಂಡಾ ಇರುತ್ತೆ ಅರವಿಂದ್ ಕೇಜ್ರಿವಾಲ್ದು. SwatiMaliwal, ನೀನು ಆ ಸ್ಥಾನವನ್ನು ತೆರವುಗೊಳಿಸು, ಆ ಜಾಗದಲ್ಲಿ ನಾವು ಅಭಿಷೇಕ್ ಮನು ಸಿಂಘ್ವಿಗೆ ಹಾಕ್ತೀವಿ, ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡ್ತೀವಿ, ನಾನು ಮಾತು ಕೊಟ್ಟಿದ್ದೀನಿ ಅಂತ. ಆಕೆ ಹೇಳ್ತಾರೆ, ನಾನು ಯಾಕೆ ರಾಜೀನಾಮೆ ಕೊಡಬೇಕು, ನಾನೇನಂತ ತಪ್ಪು ಮಾಡಿದ್ದೀನಿ, ಬೇರೆ ಯಾರನ್ನಾದರೂ ರಾಜೀನಾಮೆ ಕೊಡಿಸು, ಸಂಜಯ್ ಸಿಂಗನ್ನು ಕೊಡಿಸು, ನಿನಗೆ ಅತ್ಯಂತ ಆಪ್ತರಲ್ಲಿ ಆಪ್ತ, ಆತನಿಗೆ ರಾಜೀನಾಮೆ ಕೊಡಿಸು, ಅಥವಾ ಬೇರೆ ಸದಸ್ಯರಿಗೆ ಕೊಡಿಸು, ನನ್ನನ್ನು ಯಾಕೆ ಟಾರ್ಗೆಟ್ ಮಾಡ್ತೀಯಾ ಅಂತ ಸ್ವತಃ ಸ್ವಾತಿ ಮಾಲ್ ಮತ್ತು ಮಾಲಿವಾಲ್ ಮತ್ತು ಅರವಿಂದ್ ಕೇಜ್ರಿವಾಲ್ ಮಧ್ಯೆ ಸಂಘರ್ಷ ಏರ್ಪಟ್ಟಿರುತ್ತೆ. ಆ ಸಂದರ್ಭದಲ್ಲೇ ಈಕೆ ಮನೆಗೆ ಹೋಗಿರ್ತಾಳೆ. ಅದನ್ನು ಒಳಗಡೆ ಉದ್ವಿಗ್ನಗೊಂಡಿದ್ದಂಥ, ತಳಮಳಗೊಂಡಿದ್ದಂಥ ಅರವಿಂದ್ ಕೇಜ್ರಿವಾಲ್ ಇದೇ ಸಂದರ್ಭ ಬಳಸ್ಕೊಂಡು ಆಕೆಗೆ ಚೆನ್ನಾಗಿ ತದುಕುವ ಹಾಗೆ ಮಾಡಿರ್ತಾನೆ. ಬಿಭವ್ ಕುಮಾರ್ ಅಂತ ಹೊಟ್ಟೆಗೆ ಒದ್ದು ಬಿಟ್ಟಿರ್ತಾನೆ ಅವನು. ಹೇಳೋಕ್ಕೆ ನನಗೆ ಅಸಹ್ಯ ಆಗತ್ತೆ. ಇವರ ರೌಡಿಸಮ್ಮು, ಇವರ ಕ್ರೌರ್ಯ, ಹಿಂಸಾ ರಾಜಕಾರಣ ನೋಡಿದರೆ ಇವರೆಲ್ಲ ರಾಜಕಾರಣಕ್ಕೆ ಯಾಕೆ ಬಂದರು ಅಂತ ನಮ್ಗೆ ಬೇಸರ ಆಗತ್ತೆ. ಈಗಾಗಲೇ ಆತ ಇಬ್ಬರು ಅಧಿಕಾರಿಗಳ ಹೊಡೆದಂಥ ಆರೋಪದ ಮೇಲೆ ಸಸ್ಪೆಂಡ್ ಆಗಿದ್ದ ಅವನು ಬಿಭವ್ ಕುಮಾರ್. ಮತ್ತೆ ಆತನನ್ನು ಜೊತೆಗೆ ಇಟ್ಕೋತಾರೆ ಅರವಿಂದ್ ಕೇಜ್ರಿವಾಲ್. ಈಗಲೂ ಜೊತೆಗೆ ಇದ್ದಾನೆ ಆ ಮನುಷ್ಯ. ಆತನ ಮೇಲೆ ಜೈಲಿಗೆ ಹಾಕಲಾಗಿತ್ತು. ಆತನ ಮೇಲೆ ಕೇಸ್ ಇದೆ, ಮರ್ಡರ್ ಕೇಸ್ ಇದೆ. ಆದಮೇಲೆ 302, 307 ಎರಡೆರಡು ಕೇಸ್ ಇದ್ದಾವೆ. 302 ಅಲ್ಲ, 307 ಇದೆ. 307 ಕೇಸ್ ಇದೆ. ಬೇರೆ ಬೇರೆ ಸೆಕ್ಷನ್ಗಳನ್ನು ಹಾಕಲಾಗಿದೆ. ಅಟೆಂಪ್ಟ್ ಟು ಮರ್ಡರ್ ಕೇಸ್ ಹಾಕಲಾಗಿದೆ. ಅಂಥ ಹಿನ್ನೆಲೆ ಇರುವಂಥ ಅರವಿಂದ್ ಕೇಜ್ರಿವಾಲ್ ಚುನಾವಣಾ ರ್ಯಾಲಿಗೆ ಇಳಿತಾರೆ. ಚುನಾವಣಾ ರ್ಯಾಲಿಗೆ ಇಳಿದ ಸಂದರ್ಭದಲ್ಲಿ SwatiMaliwal ಪ್ರತಿ ಬಡಾವಣೆಗೆ ಈಗ ಹೋಗ್ತಾ ಇದ್ದಾರೆ. ಪ್ರತಿ ಬಡಾವಣೆಗೆ ಹೋಗಿ ಹೇಗೆ ಅರವಿಂದ್ ಕೇಜ್ರಿವಾಲ್ ಆಡಳಿತ ದುರಾಡಳಿತವಾಗಿದೆ, ಹೇಗೆ ಅರವಿಂದ್ ಕೇಜ್ರಿವಾಲ್ ಕೇವಲ ಮತ್ತು ಕೇವಲ ಭ್ರಷ್ಟಾಚಾರ ಮಾಡ್ತಾರೆ, ದಿಲ್ಲಿಯ ಜನರಿಗೆ ಸಹಾಯ ಮಾಡ್ತಾ ಇಲ್ಲ ಅನ್ನೋದನ್ನು ವಿಡಿಯೋ ಮೂಲಕ ಎಲ್ಲ ಕಡೆ ರೆಕಾರ್ಡ್ ಮಾಡಿಸ್ತಾ ಇದ್ದಾರೆ. ಜೊತೆಗೆ ಒಂದು 100-200 ಹೆಣ್ಮಕ್ಳು ಕರ್ಕೊಂಡು ಹೋಗ್ತಾರೆ ಪ್ರತಿ ಏರಿಯಾಗ, ಓಲ್ಡ್ ರಾಜೇಂದ್ರ ನಗರು, ಅಶೋಕ್ ನಗರು, ಬೇರೆ ಬೇರೆ ಗ್ರೇಟರ್ ಕೈಲಾಶು, ಎಲ್ಲ ಕಡೆ ಹೋಗೋದು, ಅಲ್ಲಿ ನಲ್ಲಿ ನೀರು ಬಿಡೋದು, ನೀರು ನೋಡಿ ಈ ಥರ ಇದೆ, ಇದು ಇಷ್ಟು ಕಲುಷಿತಗೊಂಡಿದೆ, ನೀವು ಕುಡಿತೀರಾ ಇದನ್ನ ಅಂತ ಕೇಳ್ತಾರೆ. ಅದನ್ನ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾರೆ. ಜೊತೆಗೆ ಮಾಧ್ಯಮದವ್ರು ಬೇರೆ ಇವ್ರ ಜೊತೆ ಸೇರ್ಕೋತಾರೆ. ಯಾಕೆ ಮಾಧ್ಯಮದವ್ರು ಸೇರ್ಕೋತಾರೆ ಅಂದರೆ, ಅರವಿಂದ್ ಕೇಜ್ರಿವಾಲ್ ಯಾವ ಪಟ್ಟಿನ ಮೂಲಕ ರಾಜಕಾರಣ ಇವು ಪತ್ರಕರ್ತರು ಕರ್ಸ್ಕೋತಾರೋ ಅದೇ ಪಟ್ಟು ಈ ಸ್ವಾತಿ ಮಾಲಿವಾಲ್ಗೂ ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಈಕೆ ಕರೆದ ತಕ್ಷಣ ಅವ್ರು ಬರ್ತಾರೆ. ನಿನ್ನೆ ಒಂದು ಬೆಳವಣಿಗೆ ಆಯಿತು. ನಿನ್ನೆ ಬೆಳವಣಿಗೆ ಏನಾಯಿತು, ಈಕೆ ಒಂದು ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿ ಕರೆಯನ್ನು ಕೊಡ್ತಾರೆ. ಏನಂತ, ಅರವಿಂದ್ ಕೇಜ್ರಿವಾಲ್ ಅವರು ಈ ದಿಲ್ಲಿಯಲ್ಲಿ ಯಾವ ರೀತಿ ಕಸದ ತೊಟ್ಟಿ ಮಾಡಿದ್ದಾರೆ, ದಿಲ್ಲಿ ಅಂದರೆ ದಿಲ್ಲಿಯಲ್ಲಿ ಯಾರು ವಾಸಿಸಲಿಕ್ಕೆ ಯೋಗ್ಯವಾದಂಥ ಸ್ಥಳವಾಗಿ ಉಳಿದಿಲ್ಲ, ಆದ್ದರಿಂದ ಅರವಿಂದ್ ಕೇಜ್ರಿವಾಲ್ ಅವರ ಮನೆಯ ಮುಂದೆ ನಾನು ಇದನ್ನು ವಿರೋಧಿಸಿ ಪ್ರತಿಭಟಿಸಿ 3 ಲಾರಿ ಕಸವನ್ನು ತಂದು ಹಾಕ್ತೀನಿ ಅಂತ ಪತ್ರಿಕಾಗೋಷ್ಠಿ ಮಾಡಿದರು. ಇದನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ ಅರವಿಂದ್ ಕೇಜ್ರಿವಾಲ್. ಯಾಕೆಂದರೆ ಲಾರಿಯಲ್ಲಿ ಒಂದು ಲಾರಿ ಲೋಡ್ನ ಡೆಬ್ರೀಸ್ ತೊಗೊಂಡು ಬಂದು ಮನೆ ಮುಂದೆ ಹಾಕ್ತೀನಿ ಅಂದರೆ ಯಾರು ಒಪ್ತಾರೆ? ಯಾಕೆಂದರೆ ಈತನಿಗೆ Z+ security ಇದೆ ಅರವಿಂದ್ ಕೇಜ್ರಿವಾಲ್ಗೆ. ಜೊತೆಗೆ ಪಂಜಾಬ್ ಪೊಲೀಸರು ಬೇರೆ ಜೊತೆಗಿದ್ದರು ಇಷ್ಟು ದಿವಸ, ಈಗ ಅವರನ್ನು ತೆಗೆದುಹಾಕಲಾಗಿದೆ. ಅಂಥ ವ್ಯವಸ್ಥೆ ಇದ್ದು ಮನೆ ಸುತ್ತಮುತ್ತಲು ಈಗ ಅವರೊಬ್ಬ ಪಂಜಾಬದ ರಾಜ್ಯಸಭಾ ಸದಸ್ಯರ ನಿವಾಸದಲ್ಲಿ ತಾವು ಉಳ್ಕೊಂಡಿದ್ದಾರೆ ಅರವಿಂದ್ ಕೇಜ್ರಿವಾಲ್ ಕುಟುಂಬದವರು. ಸರ್ಕಾರಿ ನಿವಾಸ ರಾಜ್ಯಸಭಾ ಸದಸ್ಯರದು, ಇವರಿಗೆ ಖಾಲಿ ಮಾಡಿಕೊಟ್ಟಿದ್ದಾರೆ ತೆರವು ಮಾಡಿ. ಪೊಲೀಸರು ಇರ್ತಾರೆ, ಇಷ್ಟೆಲ್ಲ ವ್ಯವಸ್ಥೆ ಇರುತ್ತೆ. ಈಕೆ ಬಂದು ಆ ರೀತಿ ಡೆಬ್ರೀಸ್ ತಂದು ನನ್ನ ಮನೆ ಮುಂದೆ ಕಸ ತಂದು ಹಾಕಕ್ಕೆ ಸಾಧ್ಯ ಇಲ್ಲ ಅಂದ್ಕೊಂಡಿರ್ತಾರೆ. ಆದರೆ ನಿನ್ನೆ ನೋಡಿದರೆ 3 ಲಾರಿ ಲೋಡ್ರಿ ಕಸ ತೊಗೊಂಬಂದು ಅದ್ರ ಮೇಲೆ ಅರವಿಂದ್ ಕೇಜ್ರಿವಾಲ್ ಅವ್ರ ಕಟೌಟನ್ನು ಫಿಕ್ಸ್ ಮಾಡಿ ಒಂದು 8-10 ಜನ ಸಲಿಕೆ, ಗುದ್ಲಿ, ಪಿಕಾಸಿ ಎಲ್ಲ ತೊಗೊಂಬಂದು ಅವ್ರ ಮನೆ ಮುಂದೆ ಸುರಿಯೋದ. ಪೊಲೀಸರು ತಬ್ಬಿಬ್ಬಾಗ್ಬಿಡ್ತಾರೆ. ಇದಕ್ಕಿದಂಗೆ ಲಾರಿ ಬರುತ್ತೆ, ಬ್ಯಾರಿಕೇಡ್ ತಾಳಿ ಬಿಡ್ತಾರೆ, ಹುಡುಗರು ಬರ್ತಾರೆ, ಕೆಲಸದವರು, ಹುಡುಗಿರು, ಮಹಿಳಾ ಕಾರ್ಯಕರ್ತರು ಎಲ್ಲರೂ ಸೇರಿ ತಾಳ್ತಾರೆ. ತಳ್ಳಿದ ಪೊಲೀಸರು ನೋಡೋದ್ರೊಳಗಡೆ ಬಂದು ಡೆಬ್ರೀಸನ್ನು ಖಾಲಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಆತನ ಗೇಟಿನ ಮುಂದೆ. ಎಲ್ಲ ಮಾಧ್ಯಮದವರು ಎಷ್ಟು ಸರಿಯಾಗಿ ಟೈಮ್ಗೆ ಸರಿಯಾಗಿ ಬಂದಿರ್ತಾರೆ ಅಂದರೆ ಇಡೀ ದಿಲ್ಲಿಯಲ್ಲಿ ಎಲ್ಲ ಕಡೆ ಇದು ಇದ್ದಕ್ಕಿದ್ದ ಹಾಗೆ ಬಿತ್ತರಗೊಳ್ಳತ್ತೆ. ಎಲ್ಲ ಚಾನಲ್ಗಳಲ್ಲಿ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದಾಗಿ ವೈರಲ್ ಆಗುತ್ತೆ. ಅರವಿಂದ್ ಕೇಜ್ರಿವಾಲ್ ಇಡೀ ದಿಲ್ಲಿಯನ್ನು ಕಸದ ತೊಟ್ಟಿಯನ್ನಾಗಿ ಮಾಡಿದ್ದಾರೆ ಅಂತ ಈಕೆ ಭಾಷಣ ಮಾಡ್ಲಿಕ್ಕೆ ಶುರು ಮಾಡಿದ್ದು. ಆ ಭಾಷಣದ ವರದಿಯನ್ನು ತೋರಿಸಲಾಗತ್ತೆ. ಅದಾದಮೇಲೆ ಪೊಲೀಸರು ಈಕೆಯನ್ನು ಬಂಧಿಸಿಕೊಂಡು ಕರ್ಕೊಂಡು ಹೋಗ್ತಾರೆ. ಹೋಗುವಾಗಲೂ ಬೈಕೊಂಡೇ ಹೋಗ್ತಾರೆ. ಪೊಲೀಸರು ಕಳಿಸಿ ನಿನ್ನನ್ನು ಜೈಲಿಗೆ ಹಾಕ್ತಾ ಇದೀಯಾ, ಎಷ್ಟು ದಿವಸ ನನ್ನ ಒಳಗೆ ಕೂಡ ಹಾಕ್ತೀಯಾ ನೋಡ್ತೀನಿ ಅಂತ ಕಿರ್ಚಾಡ್ತಾರೆ. ಅದು ಕೂಡ ರೆಕಾರ್ಡ್ ಆಗುತ್ತೆ. ಅದಾದಮೇಲೆ ಸಂಜೆವರೆಗೂ ಪೊಲೀಸರು ಸ್ಟೇಷನಲ್ಲಿ ಇಟ್ಕೊಂಡು ವಾಪಸ್ ಮನೆಗೆ ಕಳಿಸ್ತಾರೆ. ಅಂದರೆ ಅರವಿಂದ್ ಕೇಜ್ರಿವಾಲ್ನ ಪಟ್ಟುಗಳು ಯಾರಿಗೆ ಗೊತ್ತಿದಾವೋ ಅವರೇ ಇವರ ವಿರುದ್ಧ ಈಗ ನಿರಂತರವಾಗಿ ಪ್ರಹಾರ ಮಾಡ್ತಾ ಇರೋದ್ರಿಂದ ಅರವಿಂದ್ ಕೇಜ್ರಿವಾಲ್ ಪ್ಯಾಂಟ್ನಲ್ಲಿ ಇರುವೆಯನ್ನು ಹೊರಗಡೆ ತೆಗೆಯೋದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ. ಇರುವೆ ಯಾವ ಕಡೆ ಮೂವ್ ಆಗುತ್ತೆ ಪ್ಯಾಂಟ್ನಲ್ಲಿ ಅನ್ನೋ ಕಲ್ಪನೆ ಕೂಡ ಅವ್ರಿಗಿಲ್ಲ. ಈ ಬಾರಿಯ ಚುನಾವಣೆ ಅಷ್ಟು ಸುಲಭವಾಗಿ ಅರವಿಂದ್ ಕೇಜ್ರಿವಾಲ್ಗೆ ದಕ್ಕುವಂಥದ್ದಲ್ಲ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಈಗಾಗಲೇ ಅದರ ಕುರಿತಾಗಿ ನಾನು ಭವಿಷ್ಯವನ್ನು ಬೇರೆ ನುಡಿದಿದ್ದೇನೆ. ಎಷ್ಟು ಮಟ್ಟಿಗೆ ನಿಜ ಆಗತ್ತೆ ಅಂತ ನಾವು ನೀವು ಕಾದು ನೋಡೋಣ. ಏಕೆಂದರೆ ಇದು ಕೇವಲ ಮತ್ತು ಕೇವಲ ವಿಶ್ಲೇಷಣೆ ಆಗಿರೋದ್ರಿಂದ, ಭವಿಷ್ಯ ಅಲ್ಲದೇ ಇರೋದರಿಂದ, ಭವಿಷ್ಯ ಅಂದರೆ ಮುಂದೆ ನಡೆಯೋದಾಗಿರೋದ್ರಿಂದ ಭವಿಷ್ಯ ಅಂತ ಆ ಶಬ್ದವನ್ನು ಬಳಸಿರೋದು. ನಮ್ಮ ಪ್ರೆಡಿಕ್ಷನ್ ಏನಿದೆ ಅನ್ನೋದನ್ನು ತಮಗೆ ಹೇಳಿದ್ದೇನೆ. 5ನೇ ತಾರೀಕು ನಾವು ನೀವು ಕೂತು ನೋಡ್ತೀವಿ. ಅದಾದಮೇಲೆ ಇಬ್ಬರು ಕೂತು ಚರ್ಚೆ ಮಾಡಿ ಅದರ ಫಲಶ್ರುತಿ ಏನು ಅಂತ ಮಾತಾಡೋಣಂತೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.